ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಹ್ಯಾಂಗದಿರಲ್ಲ ನೀವೆಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ಬರ್ರಿ ಇವತ್ತು ನೀರನ್ನು ಚಲೋ ಮಾಡೋಣ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಬ್ಯಾಂಕಿಗೆ ಹೊಂಟೇನ. ಅಕೌಂಟ್ ನಂಬರ್ ಚೇಂಜ್ ಅಂದರೆ ಅಕೌಂಟಿಗೆ ಮೊಬೈಲ್ ನಂಬರ್ ಚೇಂಜ್ ಮಾಡ್ಸೋಣ ಅಂತೇಳಿ GSTಗೆ ಅದಕ್ಕೆಲ್ಲ ಬೇಕಾಗುತ್ತೆ, ಬೇರೆ ನಂಬರ್ ಕುಂದ್ರಸೋಣ ಅಂತ ಹೊಂಟೀನಿ. ಈಗ ಆ ವಿಷಯ ಟಾಪಿಕ್ ಮಾತಾಡೋಕ್ಕೆ ಬಂದಿಲ್ಲ ನಾನು. ಫುಲ್ ಎಂಡ್ವರೆಗೂ ವಿಡಿಯೋ ನೋಡಿರಿ, ಯಾಕಂತಂದರೆ ಇದನ್ನು ನಿಮಗೂ ಕೂಡ ಆಗ್ಬೋದು ನನ್ನ ಹೆಸರೊಳಗೆ. ಆದರೆ ನಾನು ಎಷ್ಟೋ ವಿಡಿಯೋದೊಳಗೆ ಸೊ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಒಬ್ಬರ ಹೆಸರನ್ನ ಯೂಸ್ ಮಾಡಿಕೊಂಡು ಇನ್ನೊಬ್ಬರು ಕೂಡ ಹಂಗೆ ಹಿಂಗೆ ಫೇಕಾಗಿ ಇದು ಮಾಡ್ತಾರೆ ಹಂಗೆ ಹಿಂಗೆ ಅಂತೇಳಿ. ಬಟ್ ನಿನ್ನೆ ರಿಯಲಾಗಿ ನನಗೂ ಕೂಡ ಅದೇ ಅನುಭವ ಆಗೈತೆ. ಅದಕ್ಕೆ ನಾನು ಸೈಬರ್ ಕಂಪ್ಲೇಂಟ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ ಈ ರೀತಿ ಏನಾರು ನಿಮ್ಗೆ ಅನ್ನೆಸೆಸರಿ ಏನಾದರೂ ಮೆಸೇಜ್ ಅಥವಾ ಏನಾದರೂ ಬಂದರೆ, ಸೊ ಫೇಕ್ ಮೆಸೇಜು ಇನ್ನು ಸ್ಕ್ಯಾಮರ್ಗಳು ಮೆಸೇಜ್ ಮಾಡಿದ್ರಂದರೆ ನಿಮಗೂ ಸೈಬರ್ ಕಂಪ್ಲೇಂಟ್ ಮಾಡೋಕ್ಕೆ ಅನುಕೂಲ ಆಗ್ತೈತಿ ಅಂತ ವಿಡಿಯೋ ಮಾಡಿದ್ದೀನಿ. ಸಾಕಷ್ಟು ನಾನು ಸೈಬರ್ ಕಂಪ್ಲೇಂಟ್ ಕೂಡ ತಂಗಿ ಮಾಡ್ಯಾಳ. ಹೆಂಗಂತಂದ್ರೆ ಇನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ನಂಬರ್ ಹಾಕಿದ್ದೀವಿ, ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತ ಅಂದ್ರೆ ಎಲ್ಲಕ್ಕೂ ತಯಾರಾಗಿರಬೇಕು ಅಂತ ನಿಮ್ಗೆ ನಾನು ಯಾವಾಗಲೂ ಹೇಳ್ಕೊಂಡೇ ಬಂದೇನೆ. ಸೈಬರ್ ಕಂಪ್ಲೇಂಟ್ ಮಾಡೋದು ಹೆಂಗಂತ ನಿಮ್ಗೆ ಹೇಳಿರಲಿಲ್ಲ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತೇಳಿ. ಈ ರೀತಿ ಏನಾರ ಜನರುಗಳು ನಿಮಗೇನಾರು ಕಾಲ್ ಮಾಡಿ ಬೆದರಿಕೆಗಳನ್ನು ಹಾಕಿದ್ರ ಅಂತೇಳಿ ಹೆಂಗಾಗ್ಬಿಟ್ಟೈತೆ ಅಂತಂದರೆ, ಇವಾಗ ಬಟ್ಟೆ ತೊಗೊಳೋರ್ಕಿಂತ ಇನ್ನು ಅದ್ರ ಬಗ್ಗೆ ವಿಚಾರಿಸ್ಕೊಂಡವ್ರು ಇನ್ನೊಂಚೂರು ಏನೋ ಮುಂದೆ ಹೊಂಟಾರ, ಬೆಳೆಯಕತ್ತಾರ ಅಂತಂದರೆ ಹಿಂದೆ ಜಗ್ಗಿ ಅವ್ರಿಗೆ ಇನ್ನೊಂದು ಏನೋ ಕಾಟ ಕೊಡೋದೇ ಜಾಸ್ತಿ ಜನ ಆಗ್ಬಿಟ್ಟಾರೆ. ಅಂಥದ್ಕಂತಲೇ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ದುಡ್ಕೊಂಡು ತಿನ್ನೋದ್ರಿಂದ ಸಹಿಸ್ಕೊಳಕ್ಕೆ ಕೆಲವು ಜನಕ್ಕೆ ಸಹಿಸ್ಕೊಳಕ್ಕೆ ಆಗ್ತಿರಂಗಿಲ್ಲ. ಅಂಥ ಜನ ಏನು ಅಂತಂದರೆ ನಮಗೆ ಸುತ್ತಮುತ್ತನೇ ಗೊತ್ತಿರೋಂಥ ಜನಗಳನ್ನೇ ಇರ್ತಾರೆ ಆಯಿತಾ. ಏನೋ ಎಲ್ಲಿ ಅಂದರೆ ನಮ್ಮ ಬಗ್ಗೆ ಫುಲ್ ಗೊತ್ತಿರೋರು ಅಂಥ ಕಾರ್ಬಾರ ಮಾಡೋದಂತ ಅನ್ಕೋತೀನಿ ನಾನು. ಗೊತ್ತಿಲ್ಲದೆ ಇರೋರು ಅವರೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಿಲ್ಲ. ನಿನ್ನೆ ನಮ್ಗೆ ಒಂದು ಮೆಸೇಜ್ ಅಂತಂದರೆ ಕಾಲ್ ಬಂದಿತ್ತು, ಫೇಕ್ ಕಾಲ್. ಅದು ಫೇಕ್ ಕಾಲ್ ಅಂತಲೇ ಅನಿಸ್ತೈತೆ ನನಗೆ ನಿಜವಾಗ್ಲೂ ಕೂಡ. ನಾನು ಮೀಶೋ ಸೇಲರು ಕೂಡ. ಮೀಶೋದಲ್ಲಿ ಅವ್ರು ಹೇಳಿದ್ದೇನು ಗೊತ್ತಾ, ನಾನು ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ನಂತೆ. ಅಂದರೆ ಮೀಶೋದಲ್ಲಿ ನಾನು ಎಲ್ಲ ಪ್ರಾಡಕ್ಟನ್ನು ಆರ್ಡ್ರ್ ಮಾಡ್ಕೊತೀನಿ. ಅದು ಅವ್ರು ಹೇಳಿದ್ದು ಮೀಶೋದಲ್ಲಿ ನೀವು ಸೀರೆಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೀರಿ ಅಂತೇಳಿ. ನಾನು ಹೋಲ್ಸೇಲಾಗಿ ತರಿಸ್ತೀನಿ, ಹೋಲ್ಸೇಲಾಗಿ ಹಿಂದಿನ ವೀಡಿಯೋ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬಂದರೆ ನಿಮ್ಗೆ ಗೊತ್ತಾಗ್ತೈತಿ. ನಾನು ಹೋಲ್ಸೇಲಾಗಿನೂ ಕೊಟ್ಟಿದ್ದೀನಿ ಎಷ್ಟೋ ಜನಕ್ಕೆ, ಮತ್ತು ಹೋಲ್ಸೇಲಾಗಿ ನಾನು ಕೂಡ ತರಿಸ್ತೀನಿ. ಹೋಲ್ಸೇಲಾಗಿ ಬಟ್ಟೆ ಶಾಪ್ ಕೂಡ ನಿಮ್ಗೆ ನಾನು ತೋರಿಸಿದ್ದೀನಿ ಆಯಿತಾ. ಅಂಥದ್ದು ಕೂಡ ನಿಮ್ಗೆ ಅಂದರೆ ದಿನ ಪ್ರತಿದಿನ ನಾನು ವೀಡಿಯೋಸ್ ನೋಡ್ಕೊಂಡು ಬಂದವರಿಗೆ ಏನೂ ಇರಲ್ಲ. ಇವ್ರು ಯಾವಾಗಲೂ ಏನೋ ಏನಂತಲೇ ಗೊತ್ತಿಲ್ಲ ಇವರು. ಅಂದರೆ ಫೇಕ್ ಮಾಡೋಕ್ಕಂತಲೇ ಫೇಕ್ ಇದನ್ನು ಮಾಡ್ಕೊಂಡೇ ಬಂದಿದ್ದಾರೆ, ಇಂಟೆನ್ಷನ್ ಇಟ್ಕೊಂಡೇ ಬಂದಿದ್ದಾರೆ ಟಾರ್ಗೆಟ್ ಮಾಡೋಕ್ಕೆ. ಅಂದರೆ ನನಗಂತೂ ಪಕ್ಕ ಗೊತ್ತಾಯ್ತು ಇವರು ಟಾರ್ಗೆಟ್ ನಾನಿದ್ದೀನಿ ಅಂತೇಳಿ. ಸೊ ಇದನ್ನು ಸ್ಕ್ಯಾಮ್ಗಳು ಮಾಡೋಕ್ಕೆ ಅಂತಲೇ ಬಂದಿದ್ದಾರೆ ಇವರು ಅಂತ ನನಗೆ ಪರ್ಸ್ನಲಿ ಅನಿಸ್ತಿತ್ತು. ಅವರು ಮಾತಾಡಿದ ರೀತಿಯಾಗಿರ್ಬೋದು, ಮೆಸೇಜ್ ಮಾಡಿರೋ ರೀತಿಯಾಗಿರ್ಬೋದು ತಂಗಿಗೆ, ಈ ರೀತಿ.
ಅವ್ರು ಹೇಳಿದ್ದು ನಾನು ಮೀಶೋದಲ್ಲಿ ಸೀರೆಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಂತೆ. ಅಂದರೆ ನಾನು ಮೀಶೋದಲ್ಲಿ ಸೇಲರ್ ಇದ್ದೀನಿ ಅಂತ ನಿಮಗೂ ಗೊತ್ತು, ಎಷ್ಟೋ ದಿನಗಳಿಂದ ಮೀಶೋದಲ್ಲಿ ಸೇಲ್ ಮಾಡ್ತಾಯಿದ್ದೀನಿ ಅಂತಲೂ ಗೊತ್ತು, ಎಷ್ಟೋ ಟಾರ್ಗೆಟ್ ರೀಚ್ ಮಾಡಿದ್ದೀನಿ ಅಂತಲೂ ಗೊತ್ತು, ಇವಾಗ ಯಾಕೆ ನಾನು GST ಮಾಡ್ಸಕತ್ತೀನಿ ಅಂತಲೂ ಗೊತ್ತು. ಅವ್ರು ಮೆಸೇಜ್ ಮಾಡಿದ್ದು ಅರ್ಧಂಬರ್ಧ ತಿಳ್ಕೊಂಡು ಅದ್ರ ಬಗ್ಗೆ, ಅಂದರೆ ಅವ್ರು ಮೆಸೇಜ್ ಮಾಡೋ ರೀತಿಯಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರು ಫೇಕ್ ಆಗಿ ಬಂದಿದ್ದಾರೆ ಅಂತೇಳಿ. ನಾನು ಏನೋ ಮೀಶೋದಲ್ಲೇ ಆರ್ಡರ್ ಮಾಡ್ಕೊಂಡಿದ್ದಂತೆ ಸೀರೆ. ಮೀಶೋದಲ್ಲಿ ಅಂತಂದರೆ ನಾನು ಅಷ್ಟು ಪ್ರೈಸ್ ಕೊಟ್ಟು ಮೀಶೋದಲ್ಲಿ ಯಾಕೆ ಸ್ಯಾರಿಗಳನ್ನ ತರಿಸ್ತೀನಿ, ಒಂದನೇ ಪಾಯಿಂಟ್ ಆಯಿತಾ. ಸೊ ಅದನ್ನು ತರಿಸ್ಬಿಟ್ಟು ಫೇಕ್ ರಿಟರ್ನ್ ನಾನು ಕಳಿಸ್ಕೊಟ್ಟಿದ್ದೀನಿ ಅಂತ ಅವರಿಗೆ. ಅದು ಅಡ್ರೆಸ್ ನಂದು ಅಲ್ಲ ಆಯಿತಾ, ಜಸ್ಟ್ ಅದನ್ನು ಒಂದು ಇದು ಮಾಡಿದ್ದು, ಅಡ್ರೆಸ್ ಅದು ನಂದಲ್ಲ, ಒಳ್ಳೆಯದು ನಮ್ಮ ಅಡ್ರೆಸ್ ಅಲ್ಲ, ನಿಮಗೆ ಗೊತ್ತೇ ಐತೆ. ಎಲ್ಲದು ನಾ ಕೊರಿಯರ್ ಕಳಿಸ್ತೀನಿ ಅಂತಂದರೆ ನಮ್ಮ ಅಡ್ರೆಸ್ ನಿಮ್ಮ ಹತ್ರ ಇದ್ದೇ ಇರುತ್ತೆ, ಓಕೆನಾ. BDM, ಓಕೆನಾ, ಬದಾಮಿ BDM ಅಂತ ನಾನು ಅಡ್ರೆಸ್ ಎಲ್ಲ ಕಳಿಸ್ಕೊಟ್ಟಿರ್ತೀನಿ. ಬದಾಮಿ ಡಿಸ್ಟಿಕ್ ಅಂತ ನಿಮಗೂ ಗೊತ್ತೈತೆ. ಅವ್ರು ಹೇಳಿದ್ದು ಬೇರೆ ಊರು, ನನಗೆ ಗೊತ್ತಿಲ್ಲದೆ ಊರಾಯ್ತಾ, ಅದು ಗೊತ್ತಿಲ್ಲದೆ ಊರು, ಅದು ನಾನು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಮತ್ತು ಅದು ಅಡ್ರೆಸ್ನು ಅವರು ಯಾರ ಹೆಸರು ಅಂತಂದರೆ ಗೊತ್ತಿಲ್ಲ ನನಗದಷ್ಟು. ಅವರು ಇಲ್ಲ ನೀವು ಫೇಕ್ ರಿಟರ್ನ್ ಕಳಿಸಿದ್ದೀರಿ, ಹಾಗೆ ಹೀಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ಹತ್ರ ಕೋರ್ಟ್ ಏನದು ಕೋರ್ಟದ್ದು ಏನೋ ಹೇಳಿದ್ರು ಅವರು, ಕೋರ್ಟಿಂದ ಪರ್ಮಿಷನ್ ತೊಗೊಂಡಿದ್ದೀರಾ ನೀವು ಅಂತೇಳಿ. ಮೀಶೋದಲ್ಲಿ ನಾವು ಮೀಶೋ ಸೇಲರ್ ಅಂದ ತಕ್ಷಣ ಅವ್ರು ಕೋರ್ಟಿಂದ ನನಗೆ ಪರ್ಮಿಷನ್ ಐತೆ, ಕೋರ್ಟಿಂದ ನಿಮಗೇನಾದರೂ ಪರ್ಮಿಷನ್ ಐತೆ ಅಂತೇಳಿ. ಆವಾಗಲೇ ಗೊತ್ತಾಯಿತು ಇವರು ಸ್ಕ್ಯಾಮ್ಗಳು ಅಂತೇಳಿ. ಇಂಥ ಹಲ್ಕದ ಜನ ಕೂಡ ಇರ್ತಾರೆ ಫ್ರೆಂಡ್ಸ್. ಕೆಲವೊಂದು ಮಾತುಗಳನ್ನು ಸಿಟ್ಟು ಬರೋ ರೀತಿನ ಮಾತಾಡಿದ್ರು ಅವರು, ಅದಕ್ಕೆ ನಾನು ಅಷ್ಟು ಸಿಟ್ಟು ಬಂದೈತೆ. ಕೋರ್ಟಿಂದ ಪರ್ಮಿಷನ್, ಇದು ನಾವು ನ್ಯಾಯ ನಡೆಸ್ತಿಲ್ಲ ಕೋರ್ಟಿಂದ ಪರ್ಮಿಷನ್ ತೊಗೊಂಡು ಬರೋಕ್ಕೆ. ಇಲ್ಲಿ ಏನು ಬೇಕು, ಕಾನೂನಿಂದ ಏನು ಬೇಕು, ಸರ್ಕಾರದಿಂದ ಏನು ಬೇಕು, GST ಬೇಕು. GST ನಾನು ಆಲ್ರೆಡಿ ಮಾಡ್ಸೋಕೆ ಕೊಟ್ಟಿದ್ದೀನಿ ಒಂದನೇದು. ಮೀಶೋ ಬಗ್ಗೆ ನನಗೂ ಎಲ್ಲದೂ ಗೊತ್ತು. ಮೀಶೋದಲ್ಲಿ ನಿಮ್ಗೆ ಮೋಸ ಆಗಿತ್ತಂದರೆ, ಅವ್ರು ನಾನು ವಿಡಿಯೋ ನೋಡಾಕತ್ತಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೀಶೋದಲ್ಲಿ ನಿಮ್ಗೆ ಸೇಲ್ ಮೋಸ ಆಗಿತ್ತಂದರೆ ಮೀಶೋದರ ಕಡೆನೇ ಕ್ಲೈಮ್ ಮಾಡಿಸ್ಕರಿ. ನಿಮ್ಗೆ ಯಾವ ಅಡ್ರೆಸ್ಸಿಂದ ಆರ್ಡರ್ ಬಂದೈತೆ ಅವ್ರಿಗೆ ಇದನ್ನು ಮಾಡಿ. ಅದನ್ನು ಬಿಟ್ಟು ಮೀಶೋದಲ್ಲಿ ಆರ್ಡರ್ ಆಗಿದ್ದಕ್ಕೆ ಯೂಟ್ಯೂಬಲ್ಲಿ ಬಂದು ನಮ್ಮ ನಂಬರ್ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನಂಬರ್ ಹಾಕೀವಿ, ನಿಮಗೂ ಗೊತ್ತೈತೆ. ಆ ನಂಬರ್ಗೆ ಬಂದು ವಾಟ್ಸಪ್ ಮೆಸೇಜ್ ಮಾಡಿದ್ದು. ಈಗ ಯೂಟ್ಯೂಬಲ್ಲ ಸಾರಿ ಬಿಸ್ನೆಸ್ ಮಾಡ್ತೀವಿ ಅಂತೆಲ್ಲ ಗೊತ್ತೈತಲ್ಲ, ಆ ಇರೋದೊಳಗೆ ನಂಬರ್ ಐತಲ್ಲ, ಆ ನಂಬರ್ ತೊಗೊಂಡ್ಬಿಟ್ಟು ಮಾಡಿರೋದು. ಅಡ್ರೆಸ್ ಚೇಂಜ್ ಐತೆ ಫ್ರೆಂಡ್ಸ್, ಹೆಸರು ಕೂಡ ಚೇಂಜ್ ಐತೆ. ಹೆಸರು ಅಂತ ಅಂದರೆ ಸೊ ಸುವರ್ಣ ಅಂತ ಅನ್ನೋರು ನಾವು ಒಬ್ಬರೇ ಇರ್ತೀವ, ಅಂದರೆ ಗೊತ್ತಿರೋದು. ಅದು ಮೇನ್ ಟಾರ್ಗೆಟ್ ಏನು ಅಂತಂದರೆ, ಇಂಟೆನ್ಷನ್ ಏನು ಅಂದರೆ ಇದನ್ನು ಮಾಡಬೇಕು, ಸ್ಕ್ಯಾಮ್ ಮಾಡಬೇಕು, ಇವರು ಬ್ಲ್ಯಾಕ್ಮೇಲ್ ಮಾಡಬೇಕು, ಬ್ಲ್ಯಾಕ್ಮೇಲ್ ಮಾಡಿಬಿಟ್ಟು ಅಥವಾ ದುಡ್ಡು ಅಥವಾ ಏನೋ ಅವ್ರ ಉದ್ದೇಶ ಏನೈತೋ ಗೊತ್ತಿಲ್ಲ.
ಈ ರೀತಿ ಮುಂಚೆ ಎಲ್ಲ ಒಂಥರ ಫೇಕ್ ಕರೆಗಳೆಲ್ಲ ಬರ್ತಾವಲ್ಲ, ನಾವು ಹೇಳಿದ್ವಿ ಇದಕ್ಕೆ <laughs> ಸೋಷಿಯಲ್ ಮೀಡ್ಯಾದಲ್ಲಿ ಅದೀವಿ ಅಂತಂದರೆ ಎಲ್ಲದಕ್ಕೂ ತಯಾರಾಗಿ ಅದೀವಿ ಅಂತೇಳಿ. ಕೆಲವೊಂದು ಸತಿ ತಂಗಿ ಸೈಬರ್ ಕಂಪ್ಲೇಂಟ್ ಕೂಡ ಮಾಡಿದಾಳೆ. ಅದನ್ನೆಲ್ಲ ನಿಮ್ಮ ಹತ್ರ ನಾನು ಹೇಳಿಲ್ಲ. ಈ ರೀತಿ ಇದು ನಾವು ಅಂದ್ಕೊಂಡಿದ್ದೀವಿ. ಇನ್ನೇನಾರು ಅವ್ರು ಜಾಸ್ತಿ ನಮಗೆ ಕಿರಿಕಿರಿ ಅನ್ನಿಸ್ತಂದ್ರೆ ಸೈಬರ್ ಕಂಪ್ಲೇಂಟಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಗೂಗಲಿಂದ ನಾವು ಸೈಬರ್ ಕಂಪ್ಲೇಂಟ್ನ ಕಳಿಸ್ಕೊಡ್ತೀವಿ. ಏಕಂದ್ರೆ ಅವ್ರ ಫೋನ್ ನಂಬರು ಉಂಟು, ಎಲ್ಲ ಉಂಟು ನಮ್ಮ ಹತ್ರ. ನಾವು ಆರ್ಡರ್ ಮಾಡದೆ ನಮ್ಮನ್ನು ಈ ರೀತಿ ಅವ್ರು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಅದು ಕೂಡ ಅಂದ್ಕೊಳ್ಳಿ, ನಾವು ಮೀಶೋ ಸೇಲರಾಗಿ ಸ್ಯಾರಿಗಳನ್ನು ಯಾಕೆ ನಾವು ಆರ್ಡ್ರ್ ಮಾಡ್ಕೋಬೋದು? ಬೇರೆ ವಸ್ತು ನಮ್ಮ ಕಡೆ ಆಲ್ರೆಡಿ ಸ್ಯಾರಿ ಅದಾವ ಅಂತಂದ್ರೆ ಸ್ಯಾರಿನ ಅಲ್ಲಿಂದ ಯಾಕೆ ಆರ್ಡರ್ ಮಾಡ್ಕೋಬೋದು? ನಾವು ಹೋಲ್ಸೇಲಿಂದ ತರಿಸ್ತೀವಿ ಅಂತಂದ್ರೆ ಇನ್ನು ಅದಕ್ಕಿಂತ ಮೀಶೋ ರೇಟಿಗಿಂತ ನಮ್ಗೆ ಹೋಲ್ಸೇಲಾಗಿ ಕಮ್ಮಿನೇ ಸಿಗುತ್ತಲ್ವ? ಎಂಥ ಜನ! ಅದು ಮೀಶೋದಲ್ಲಿ ಸ್ಕ್ಯಾಮ್ ಆಗಿದ್ದಕ್ಕೆ ಯೂಟ್ಯೂಬಲ್ಲಿ ಬಂದುಬಿಟ್ಟು ನಮ್ಮ ನಂಬರ್ ತಗೊಂಡು ನೀವು ಮಾಡಿದ್ದೀರ ಅಂತ ಅದು ನಮ್ಮ ಟಾರ್ಗೆಟ್ ಮಾಡಿಕೊಂಡು ಉದ್ದೇಶಪೂರ್ವಕವಾಗಿ ನೀವು ಮಾಡಿದ್ದೀರ ಅಂತ ನಮ್ಮನ್ನು ಇದು ಮಾಡ್ತಾ ಇರೋದು ಅವರು. ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ, ಇನ್ನೇನು ನಮಗೆ ತಾಳ್ಮೆ ಇರೋಷ್ಟು ಇರುತ್ತೆ ಫ್ರೆಂಡ್ಸ್. ನಾವು ಹೇಳಿ ಏನಾದರೂ ಬೈ ಮಿಸ್ಟೇಕಾಗಿ ಮಾಡಿರ್ಬೋದು, ಬೈ ಮಿಸ್ಟೇಕಾಗಿ ಅವ್ರ ಕಡೆಯಿಂದ ಏನಾದರೂ ತಪ್ಪಾಗಿರ್ಬೋದು. ಇನ್ನು ಅಂದರೆ ಕನ್ಫ್ಯೂಸ್ ಆಗ್ತಿರ್ತೈತಲ್ಲ ಆ ರೀತಿ. ಅದಕ್ಕೋಸ್ಕರ ನಾವು ತಾಳ್ಮೆ ಎಷ್ಟು ಇರುತ್ತೋ ಅದಷ್ಟು ಅರ್ಥ ಮಾಡ್ಸೋಕೆ ಟ್ರೈ ಮಾಡೀವಿ. ಇನ್ನೇನಾದರೂ ಅವ್ರು ಮಾಡಿದರೆ ನಿಜವಾಗ್ಲೂ ನಾವು ಸೈಬರ್ ಕಂಪ್ಲೇಂಟ್ ಮಾಡಬೇಕಾಗ್ತೈತಿ. ಅದು ನಿಮಗೂ ಗೊತ್ತಿರಲಿ. ಮತ್ತು ನಿಮಗೂ ಈ ರೀತಿ ಯಾವುದಾದ್ರೂ ಕಾಲ್ ಬಂದರೆ, ಸ್ಕ್ಯಾಮ್ ಕಾಲ್ ಬಂದರೆ, ಇವಾಗ ಹೆಂಗೆ ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ಒಬ್ಬರ ಹೆಸರು ಯೂಸ್ ಮಾಡಿಕೊಂಡು ಇನ್ನೇನೋ ಈಗ ನೋಡಿ ಮೀಶೋದಲ್ಲಿ ಕೂಡ ಮಾಡ್ಬೋದು. ನನ್ನ ಹೆಸರು ಯೂಸ್ ಮಾಡಿಕೊಂಡು ಸುವರ್ಣ ಹಾಗೆ ಹಿಂಗೆ ಬೇರೆ ಅವ್ರದ್ದು ಅವ್ರವ್ರ ಅಡ್ರೆಸ್ ಹಾಕ್ಕೊಂಡು ಮಾಡ್ಕೋಬೋದು. ಹೆಂಗೂ ಫೋನ್ ನಂಬರ್ ಕೊಟ್ಟಿರ್ತಾರೆ, ಹೌದಲ್ಲ, ಅವ್ರಿಗೆ ಕಾಲ್ ಮಾಡ್ಬೋದು. ಸೊ ಅಡ್ರೆಸ್ ಹುಡುಕೊಂಡು ಅವ್ರ ಮನೆಗೆ ತನಕ ಯಾರೂ ಹೋಗಂಗಿಲ್ಲ ಅನ್ನೋ ಬಂಡ ಧೈರ್ಯಕ್ಕೆ. ಸೊ ಯಾರ್ಯಾರ ಹೆಸರು ಯೂಸ್ ಮಾಡಿಕೊಂಡು ಮೀಶೋದಲ್ಲಿ ಆರ್ಡರ್ ಕೂಡ ಮಾಡ್ಕೊಂಡು ಸ್ಕ್ಯಾಮ್ ಕೂಡ ಮಾಡ್ತಾರೆ. ದಯವಿಟ್ಟು ಇನ್ನು ಸೇಲರ್ ಆಗಿರಲಿ, ಇನ್ನು ಬೈಯರ್ ಆಗಿರಲಿ, ಇದನ್ನು ಮಾಡ್ಕೊಳ್ಳಿ, ಎಚ್ಚರಿಸ್ಕೊಳ್ಳಿ ಅಷ್ಟೆ. ಇದರಿಂದ ಕೆಲವೊಂದು ಬಲಿ ಪಶುಗಳಾಗ್ತಿರ್ತಾರೆ ನಮ್ಮಂಥವ್ರು. ನಾವಂಕರು ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನಮಗೆಲ್ಲ ಗೊತ್ತು ಇದು ಸೈಬರ್ ಕಂಪ್ಲೇಂಟ್ ಯಾವ್ದು ನಾವು ಏನೋ ತಪ್ಪು ಮಾಡದೇ ಇದ್ವಿ ಅಂದರೆ ನಮ್ಮ ಹತ್ರ ಪ್ರೂಫ್ ಇತ್ತಂದರೆ, ಏಕಂದರೆ ನಮ್ಮ ಜಿಮೇಲ್ ಇದರಲ್ಲಿ ಮೀಶೋದಲ್ಲಿ ಇದ್ದೇ ಇರುತ್ತೆ, ಹೆಂಗಿದ್ರು ಗೊತ್ತಾಗ್ಬಿಡುತ್ತೆ. ನಾವು ಸುಳ್ಳು ಹೇಳಿದ್ರು ಅಷ್ಟೇ, ಸುಳ್ಳು ಹೇಳದೇ ಇದ್ದರೂ ಅಷ್ಟೇ. ಏಕೆಂದರೆ ನಾವು ಇದಾದೀವಿ ಅಂತಂದರೆ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಸೊ ನಾಳೆ ನೋಟಿಸ್ ಬರುತ್ತೆ ಹಾಗೆ ಹಿಂಗೆ ಅಂತೇಳಿ. ಸರಿ ಆಯಿತು ಮೇಡಮ್, ಮನೆಗೆ ಬರುತ್ತಾ, ಯಾವ ಅಡ್ರೆಸ್ಸಿಗೆ ಬರುತ್ತೆ ಹೇಳಿ, ನಾವು ಅಡ್ರೆಸ್ ಕಳಿಸ್ತೀವಿ ಅಂತಲೂ ಕೂಡ ಹೇಳೀವಿ. ಇನ್ನೇನಾರು ಇನ್ ಕೇಸ್ ಅವ್ರಿಗೆ ನಮಗೆ ನಾವು ತಾಳ್ಮೆಯಿಂದ ಎಷ್ಟು ಹ್ಯಾಂಡಲ್ ಮಾಡಬೇಕು ಅಷ್ಟು ಹ್ಯಾಂಡಲ್ ಮಾಡಿದ್ವಿ. ಅವರು ಇನ್ನೂ ತಾಳ್ಮೆ ಏನಾದರೂ ಇದು ಮಾಡಿದರೆ, ಸೊ ಪಕ್ಕನ ನಮ್ಮ ತಾಳ್ಮೆ ಏನಾದರೂ ಮೀರ್ತು ಅಂದರೆ ಪಕ್ಕ ಸೈಬರ್ ಕಂಪ್ಲೇಂಟ್ ಮಾಡ್ದಂಕ್ರು ಪಕ್ಕ. ಇವಾಗ ಒಂದು ನಾವು ಯೂಟ್ಯೂಬ್ ಚಲೋ ಮಾಡ್ದಾಗಿಂದ ಏನಲ್ಲ ಅಂದ್ರೂ ಮೂರು ಸೈಬರ್ ಕಂಪ್ಲೇಂಟ್ ಆಗಿದಾವೆ. ಇದೇ ಥರ ಕಾಡಿಸೋದು. ಇನ್ನು ಸೀರೆ ಬೇಕಾ ಅಥವಾ ಬಾಯ್ಸಾ ಲೇಡೀಸ್ ಅಂತಲೇ ಗೊತ್ತಾಗಲ್ಲ. ಲೇಡೀಸ್ ಆತ ಅಂತ ಅಂದರೆ ಹೇಳಿಬಿಡ್ತಾರೆ, ಎಷ್ಟು ಮೇಡಮ್ ಈ ಸಾರಿಗೆ, ಯಾವಾಗ ಕಳಿಸ್ಕೊಡ್ತೀರಾ, ಅಡ್ರೆಸ್ ಕಳಿಸ್ಕೊಡ್ಬೇಕಾ? ಅವರು ಮಾತಾಡೋ ರೀತಿ ಬೇರೆಯೇ ಇರುತ್ತೆ. ಸೊ ಕಾಡ್ಸೋಕ್ಕಂತಲೇ ಕೆಲವು ಜನ ಮೆಸೇಜ್ ಕಾಲ್ ಮಾಡ್ತಿರ್ತಾರಲ್ಲ, ಅಂಥವರಿಗೆ ನಾವು ತಾಳ್ಮೆಯಿಂದ ಇಟ್ಟು ನಾವು ಬ್ಲಾಕ್ ಮಾಡಿದ್ರು ಕೂಡ ಇನ್ನೊಂದು ನಂಬರಿಂದ <laughs> ಮಾಡುವಂಥವರಿಗೆ ಒಂದು ಮೂರು ಅಂಕರು ಕಂಪಲ್ಸರಿ ಸೈಬರ್ ಕಂಪ್ಲೇಂಟ್ ಆಗ್ಯಾವ ನಮ್ಮ ಕಡೆಯಿಂದ. ಅವ್ರು ಕೂಡ ಯಾಕಂದರೆ ಈಸಿಯಾಗಿ ಅವ್ರ ನಂಬರಿಂದನೇ ನಮ್ಗೆ ಮೆಸೇಜ್ ಮಾಡೋದ್ರ ಕಾರಣಕ್ಕೆ ಸೊ ಅವ್ರ ಆಧಾರ್ ಕಾರ್ಡ್, ಅವ್ರ ಫೋನ್ ನಂಬರ್, ಅವ್ರ DP ಎಲ್ಲ ಸಿಕ್ಬಿಡತ್ತೆ. ಈಸಿಯಾಗಿ ಸೈಬರ್ ಕಂಪ್ಲೇಂಟ್ ನಾವು ಮಾಡ್ಬೋದು. ಆ ಥರ ಅಂಕರು ಮೂರು ನಾಲ್ಕು ಮೂರು ಅಂಕರು ಪಕ್ಕ ಆಗ್ಯಾವ. ಇದು ನಾಲ್ಕನೇದ್ದು. ಇವತ್ತೇನಾದರೂ ಇವರು ಇನ್ನೂ ನಿನ್ನೆ ಅಂಕರು ಅಷ್ಟೇ ನಾವು ಸರಿ ಮೇಡಮ್ ಮಾಡಿ ಅಂತ ನಾವು ಹೇಳಿದ್ವಿ, ನೋಟಿಸ್ ಕಳಿಸಿ ಅಂತ ನಾವು ಹೇಳಿದ್ವಿ, ನಾವು ರೆಡಿ ಅಂತ ಹೇಳಿ. ಇನ್ನೂ ಏನಾದ್ರು ಇದು ಮಾಡಿದರೆ ಸೊ ಸೈಬರ್ ಕಂಪ್ಲೇಂಟ್ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಇವತ್ತು ಸಾಯಂಕಾಲವರೆಗೂ ನೋಡಿಬಿಟ್ಟು. ಸೊ ಓಕೆ ಫ್ರೆಂಡ್ಸ್, ಹೋಗೋಣ.
ಫಾರ್ಮ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಇರಲಿಲ್ಲ ನನ್ನ ಹತ್ರ, ನಂಬರ್ ಅಷ್ಟೇ ಇತ್ತು, ಹಳೇದಿತ್ತು, ಹಳೆ ಬ್ರ್ಯಾಂಚಿಂದ, ಇದು ಮಂಗ್ಳೂರು ಬ್ರ್ಯಾಂಚಿಂದು. ಟ್ರಾನ್ಸ್ಫರ್ ಮಾಡಿ 2 ವರ್ಷ ಆಯಿತು. ಇಲ್ಲಿದು ಬುಕ್ ಇರಲಿಲ್ಲ, ಬುಕ್ ತೊಗೊಂಡೆ, ಫಾರ್ಮ್ ತೊಗೊಂಡೆ. ನಂಬರ್ ಚೇಂಜ್ ಮಾಡಬೇಕಂದ್ರೆ ಕಂಪಲ್ಸರಿ ಫೋಟೋ ಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಜೆರಾಕ್ಸಿಗೆ ಫೋಟೋಸ್ ಬೇಕಂತೇಳಿ. ಇಲ್ಲಿ ಸಹ ಏನಂದರೆ ಗೌರ್ಮೆಂಟ್ ಬ್ಯಾಂಕ್ ಒಳಗೆ ಕಂಪಲ್ಸರಿ ಫೋಟೋಸ್ ಕೊಟ್ಟು ಕೊಟ್ಟು ಸಾಯ್ತೀವಿ ಫ್ರೆಂಡ್ಸ್. ಇಲ್ಲಿ ನಾವು ಸಿಕ್ಕಾಪಟ್ಟೆ ಎಲ್ಲ ಪ್ರತಿಯೊಂದಕ್ಕೂ ಫೋಟೋಸ್ ಕೇಳ್ತಾರೆ. ಅದಕ್ಕೆ ಫೋಟೋಸ್ ಏನೂ ಇಲ್ಲ ನನಗೆ. ಹೆಂಗೂ ನನಗೆ GST ಮಾಡ್ಸೋಕ್ಕೆಲ್ಲನೂ ಫೋಟೋಸ್ ಬೇಕು, ಇಲ್ಲಿ ಕೊಟ್ರಾಯಿತು ಅಂತ ಅಂದ್ಕೊಂಡು ಫೋಟೋಸ್ ಸ್ಟುಡಿಯೋಕ್ಕೆ ಹೊಂಟೇನ, ಫೋಟೋಸ್ ತೆಗೆಸ್ಕೊಂಡ್ರೆ ಆಯ್ತು ಅಂತೇಳಿ.
ನನಗೆ ಎಮರ್ಜೆನ್ಸಿ ಇದ್ದ ಕಾರಣಕ್ಕೆ ಅವರು ಇವಾಗ್ಲೇ ತೆಗೆದು ಕೊಡಿರಿ ಅಂತ ಅಂದೆ ನಾನು. ಒಂದು ದಿವಸ ಬಿಟ್ಟು ತೊಗೊಂಡ್ರೆ 16 ಬರ್ತಾವೆ ರೀ, ಸೇಮ್ ರೇಟ. ಇವತ್ತು ತೊಗೊಂಡ್ರೆ 8 ಬರ್ತಾವೆ ರೀ, ಸೇಮ್ ರೇಟ್ ಅಂತ ಅಂದ್ರೆ ನನಗೆ ಅರ್ಜೆಂಟ್ ಬೇಕಲ್ಲ ರೀ, ಮತ್ತು ನಾಳೆಗೆ ಬರೋದ್ರೊಳಗೆ ಏನು ಇರ್ತೈತೆ ಅಂತೇಳಿ ನಾನು ಅರ್ಜೆಂಟ್ ಒಳಗೆ ಬೇಕು ನನಗೆ, ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ರೆ ಆಯ್ತು ಅಂತೇಳಿ ಫೋಟೋಸ್ ತೆಗೆಸ್ಕೊಂಡು ಬ್ಯಾಂಕಿಗೆ ಮತ್ತೆ ರಿಟರ್ನ್ ಬಂದೆ. ಇಲ್ಲಿ ನೋಡಬೇಕು ಫ್ರೆಂಡ್ಸ್ ಏನೇನಾಗುತ್ತೆ ಅಂತೇಳಿ. ನಂಬರ್ ಚೇಂಜ್ ಮಾಡ್ಕೊಂಡು ATM ಕೂಡ ನಾನು ಪಿನ್ನು ಕುಂದ್ರಿಸಿಲ್ಲ. ATM ಬಂದಿತ್ತು, ATMಗೆ ನಾನು ಪಿನ್ ಕುಂದ್ರಿಸಿಲ್ಲ, ಅದು ಕಳೆದೋಗ್ಬಿಟ್ಟೈತಿ, ಮನೇಲೇ ಕಳೆದೋಗೈತೆ, ಯಾವ್ದು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಇನ್ನು ಹೊಸ ATMಗೆ ಕೂಡ ಅರ್ಜಿ ಹಾಕಬೇಕು ನಾನು, ಅದನ್ನು ಮುಗಿಸ್ಕೊಂಡು ಇನ್ನು ಹೊಸದಾಗೆ ಒಂದು ಬೇರೆ ನಂಬರಿಂದ ಫೋನ್ಪೇ ಚಾಲೂ ಮಾಡಬೇಕು, ಗೂಗಲ್ ಪೇ, ಫೋನ್ಪೇ ಇವಾಗ ಇರೋದ್ರು ಒಟ್ನಲ್ಲಿ ಟೋಟಲಾಗಿ ಅದಾವೆ ಫ್ರೆಂಡ್ಸ್, ಅಕೌಂಟ್ಸ್ ಅವೆಲ್ಲ ಅದಾವೆ. ಇದಕ್ಕಂತ ಒಂದು ಸಪ್ರೇಟಾಗಿ, ಯಾಕಂದರೆ ತಿಂಗಳ ತಿಂಗಳ ಲೆಕ್ಕಾಚಾರ ಆಗುತ್ತೆ GST ಆದಮೇಲೆ. GST ಮಾಡಿಸ್ತೀವಿ ಅಂತಂದ್ರೆ ಅದಕ್ಕೆ ನಾವೊಂದು ಸಪ್ರೇಟಾಗಿ ಒಂದು ಅಕೌಂಟ್, ಬ್ಯಾಂಕ್ ಅಕೌಂಟನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಕಂಪಲ್ಸರಿ ಇವಾಗ GST ಗೌರ್ಮೆಂಟಿಗೆ ಕಟ್ಟೋದ್ರಿಂದ ನಮಗೆ GST ಜಾಸ್ತಿ ಹೋಗಬಾರ್ದು ಅಂತಂದರೆ ಅದಕ್ಕಂತ ಒಂದು ಬಿಸ್ನೆಸ್ ಅಕೌಂಟ್ ಅಂತಲೇ ಬೇರೆ ಸಪ್ರೇಟಾಗಿರಬೇಕು. ಮತ್ತು ನಮ್ಗೆ ಯೂಸಿಗೆ ಅಂತಲೇ ಬೇರೆ ಅಕೌಂಟು ಇಟ್ಟಿರಬೇಕು. ಯಾಕೆ ಅಂದರೆ GST ನಾವು ಕಟ್ತೀವಲ್ಲ, ನಾವು ಎಷ್ಟು ಬೈ ಮಾಡಿದ್ದೀವಿ, ಎಷ್ಟು ನಾವು ಸೇಲ್ ಮಾಡಿದ್ದೀವಿ, ಎಷ್ಟು ಪ್ರಾಪರ್ಟಿ ಇಟ್ಟಿದ್ದೀವಿ, ಎಷ್ಟು ನಾವು ಸೇಲರಿಂದ ನಾವು ಅಂದರೆ ತೊಗೊಂಡಿದ್ವಿ ಅಂತ ಎಲ್ಲ ಲೆಕ್ಕಾಚಾರ ಒಂದು ತಿಂಗಳಲ್ಲಿ ಲೆಕ್ಕಾಚಾರ ಮಾಡಬೇಕಾಗತ್ತೆ. ಅದಕ್ಕೆ ಯೂಸಿಗೋಸ್ಕರ ಸಪ್ರೇಟಾಗಿನ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು.